ಡಿಪೋಗೆ ಒಂದೇ ಹೇಳೋದಲ್ಲ, ಸಾಗರ ಡಿಪೋದವರಿಗೂ ಬರೀರಿ, ಮತ್ತೆ ಡಿಪೋದಲ್ಲಿ ಯಾರಿದ್ದಾರೆ ಅವರಿಗೂ ಬರೀರಿ. ಅವ್ರ ಕಂಟ್ರೋಲ್ ಅಲ್ಲಿ ಇರ್ತದೆ. ನಾವು ಹೇಳ್ತೇವೆ ಬೇರೆ, ಆದ್ರೆ ನೀವು ಅವರಿಗೂ ತಲುಪತ್ತದೆ. ನಾವು ಡೈಲಿ ಹೇಳ್ತೀವಿ. ಇದರಲ್ಲಿ ಬೋರ್ಡನ್ನೇ ಹಾಕಿದ್ದೀವಿ ನಾವು ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಬೋರ್ಡ್ ಹಾಕಿದ್ದೀವಿ, ಎಲ್ಲ ಬಸ್ಗಳು ಕೋಲಶಿರಸಿಗೆ ನಿಂತು ಹೋಗುವಂಥದ್ದು
ಕೋಲಶಿರಸಿ ಕ್ರಾಸಲ್ಲಿ ನಿಲ್ಲಬೇಕು ಸರ್. ಏನಂತಂದ್ರೆ ಅಲ್ಲಿ ದೊಡ್ಡ ಜಂಕ್ಷನ್ ಅದು.
ಇರ್ಬೇಕು. ಹಾಕಿದ್ದೇವೆ ನಾವು.
ಕಸ್ತೂರು, ಕಲ್ಕೊಪ್ಪ, ಮುರುಗಡಿಕೊಪ್ಪ, ಜನ್ಮಾವು, ಕೋಲಶಿರಸಿ, ಬಿದ್ರುಕೊಪ್ಪ, ಹಾರ್ಸಿಕಟ್ಟವರೆಗೂ ಬರುತ್ತೆ. ನಾವು ಕೊಟ್ಟಿದ್ದೀವಿ.
ನಿಮ್ಮ ಆಫೀಸಿಗೆ ಕೊಟ್ಟರೆ ನೀವು ಅದನ್ನ ಕಳಿಸ್ಬೋದಲ್ಲ ಅದನ್ನ.
ನೀವು ನಿಮ್ಮ ಆಫೀಸಿಗೆ ನಾವು ಈಗ ಒಂದು ವರ್ಷದ ಹಿಂದೆ ನಿಮ್ಮ ಆಫೀಸಿಗೆ ಕೊಟ್ಟಿದ್ದೀವಿ, ಸಾಗರ
ನೀವು ಕೊಡ್ರಿ, ಅಲ್ಲಿ ಕೊಡ್ರಿ. ನಮ್ಮ ಡಿವಿಷನ್ ಅಲ್ಲಿ ನಮ್ಮ ಡಿವಿಷನ್ ಕಂಟ್ರೋಲರ್ ಅಡ್ರೆಸ್ಸಿಗೆ ಕೊಡ್ರಿ, ನಾವು ಕಳಿಸ್ಕೊಡ್ತೀವಿ.
ಆ ಥರ ಮಾಡ್ಬೋದು.
ಡಿಪೋ ಕೊಟ್ಟಿದ್ದೀವಿ, ಸಿರ್ಸಿ ಡಿಪೋ ಕೊಟ್ಟಿದ್ದೀವಿ, ನಿಮ್ಮ ಆಫೀಸಿಗೂ ಕೊಟ್ಟಿದ್ದೀವಿ.
ಈಗ
ಆಮೇಲೆ ಏನೋ ಕಂಪ್ಲೇಂಟ್ ಏನಂದ್ರೆ ಅಲ್ಲಿ ಬೋರ್ಡ್ ಇಲ್ಲ ಅಂತೇಳಿ ನಿಮ್ಮ ಡ್ರೈವರ್ದು ಒಂದು ಕಂಪ್ಲೇಂಟ್ ರೇಸ್ ಮಾಡಿದ್ರು ಅಂತ ಹೇಳಿ
ಈಗ ಸರ್, ಯಾವ ಡಿಪೋ ಗಾಡಿ ಯಾವ
ಅವರು ಕೆಲವು ಕಡೆ ಕೊಡ್ತಾ ಇಲ್ಲ. ನೀವು ಬರೀ ನಮ್ಮನ್ನೇ ಹಿಡ್ಕೊಳ್ಳೋದಲ್ಲ, ಸಾಗರ ಡಿಪೋಗೆ ಬರೀರಿ. ಅಲ್ಲಿ
ಒಂದು
ಸಾಗರ ಡಿಪೋದವರಿಗೂ ಕೊಟ್ಟಿದ್ದೀವಿ.
ಶಿವಮೊಗ್ಗದಲ್ಲಿ ಡಿವಿಷನ್ ಕಂಟ್ರೋಲರ್ ಇದ್ದಾರೆ, ಅವರಿಗೂ ಒಂದು ಅರ್ಜಿ ಹಾಕ್ರಿ.
ಅಲ್ಲ, ನೀವು ಈ ಮೀಟಿಂಗಲ್ಲಿ ಹಿಂಗೆ ಚರ್ಚೆ ಆಯಿತು ಅಂತ ನೀವು ಮಾಡ್ಕೊಂಡು.
ಎಲ್ಲ ನೀವು ಚರ್ಚೆ ಆಯ್ತಲ್ಲ, ನೀವು ಒಂದು ತರೋ ಕಾಪಿನ ಹಾಕ್ಸ್ತೀವಂತೆ ನಾನು, ನೀವೊಂದು ಲೆಟ್ರ್ ಕೊಡು, ಅದ್ರ ಜೊತೆಗೆ ಇಟ್ಟು ಕಳ್ಸೋಣ.
ಸಾಗರ ಡಿಪೋಗೆ ಅಂತಾನೆ ಕೊಡ್ರಿ. ಸಾಗರ ಡಿಪೋ ಇರೋದ್ರಲ್ಲಿ ಹೋಗ್ತಾ ಇರ್ತಾರೆ. ಏನು ಹೆಂಗೆ ಎಷ್ಟಂತ ಜನರಿಗೆ
ಅದು ಏನಾಗಿದೆ, ಚೆನ್ನಾಗಿರೋದು ಒಂದು ಬಸ್ ಸ್ಟ್ಯಾಂಡ್ ಆಗಿದೆ, ಎದುರುಗಡೆ ನೋಡಿದ್ರೆ ಆ ಹುಲ್ಲು ಬೆಳೆದು ಆ ಗಲೀಜಾಗಿದ್ದು ನೋಡಿದ್ರೆ ಹಿಂಸೆ ಆಗ್ತಿದೆ.
ಹೌದು ಸರ್.
ಅದಕ್ಕೆ ನಿಮ್ದೇನಾದ್ರು ಅವ್ನು ಕೆಲಸ ಮಾಡೋದು ಮಾಡಿದ್ರು ಬಿಟ್ಟು
ಅಲ್ಲಿ ಎದುರುಗಡೆ ಮಾಡಿದ್ದಾರೆ ಸರ್ ಮುನ್ಸಿಪಾಲ್ಟಿ ಮೊನ್ನೆ ನಿನ್ನೆ ಹುಲ್ಲೆಲ್ಲ ಕಿತ್ತಿದ್ದಾರೆ, ಆ ಕಡೆ ಕಿತ್ತಿದ್ದಾರೆ.
ಕ್ಲೀನ್ ಮಾಡಿದಾರ.
ಎಲ್ಲಿಂದಲೋ ಬರೋದಲ್ಲ, ಮತ್ತು ನಮಗೆ ಅದು ನಿಲ್ಲಿಸ್ತಾರಾ ಇಲ್ಲ ಅಂತ.
ಅಲ್ಲ, ಇರಲಿ ಇಲ್ಲ ಇಲ್ಲ, ಯಾವುದೇ ಇರಲಿ, ನಮಗೊಂದು ವ್ಯವಸ್ಥೆ ಇದೆ. ಒಂದು ವೇಳೆ ಈ ಬಸ್
ಅಲ್ಲೇ ಲಾಸ್ಟ್
4 ಗಂಟೆಗೆ ಅದೇನಾಗಿದೆ ಗೊತ್ತಿದೆ ಮಾಡುವ ಆಮೇಲೆ ನೆಕ್ಸ್ಟ್ ಏನಾದ್ರೆ ಈಗ ಏನಾಗಿದೆ, ಅದು ಹೋಗಿ ಮತ್ತೆ ಬೇಂದ್ರೆ ಹೋಗಿ ಐದು
174 ಇದೆ. ಯಾಕಂದರೆ ಕೆಲವೊಂದು ಡಿಲೀಟ್ ಆಗ್ತಿರ್ತದೆ, ಕೆಲವೊಂದು ಶಿಫ್ಟ್ ಆಗ್ತಾ ಇರ್ತದೆ. 72,015 BPL ಕಾರ್ಡಲ್ಲಿ ಕೌಂಟ್ ಇದೆ. 4770 ಅಂತ್ಯೋದಯ ಕಾರ್ಡಲ್ಲಿ ಕೌಂಟ್ ಇದೆ. ಮತ್ತು ನಮ್ಮಲ್ಲಿ ಒಟ್ಟು 37 ನ್ಯಾಯಬೆಲೆ ಅಂಗಡಿ ಮೂಲಕ ರೇಷನ್ ವಿತರಣೆ ಮಾಡ್ತಾ ಇದ್ದೀವಿ. ಜನವರಿವರೆಗೂ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ದುಡ್ಡು ಬರ್ತಾ ಇತ್ತು. ಫೆಬ್ರವರಿ ಮಂತಿಂದ ಎಲ್ಲ ಪ್ರತಿ ಫಲಾನುಭವಿಗೆ 10 ಕೆಜಿ ಹಂಗೆ ಅಕ್ಕಿ ವಿತರಣೆ ಮಾಡ್ತಾ ಇದ್ದೀವಿ. ಈ ಸತಿ ಲಾರಿ ಮುಷ್ಕರ ಇದ್ದಿದ್ರಿಂದ ಸ್ವಲ್ಪ ಲೇಟ್ ಆಗಿದೆ. ಆದರೂ 50% ಡಿಸ್ಟ್ರಿಬ್ಯೂಷನ್ ಮುಗ್ದಿದೆ. ಇನ್ನೂ 5-6 ದಿನ ಇದೆ. ಆಲ್ಮೋಸ್ಟ್ 100%, 95, 96%ವರೆಗೂ ರೇಷನ್ ತಗೊಳ್ತಾರೆ ಪ್ರತಿ.